ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕನ್ನಡ ವ್ಯಾಕರಣ ಭಾಗದ ಬಹು ಆಯ್ಕೆಯ ಪ್ರಶ್ನೋತ್ತರಗಳ ಬಗ್ಗೆ ತಿಳಿದುಕೊಳ್ಳೋಣ. ಮಾದರಿ ಪ್ರಶ್ನೆ ಪತ್ರಿಕೆ. ಹಾಗೆ ವಿಡಿಯೋ ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಮತ್ತೆ ಲೈಕ್ ಮಾಡೋದನ್ನ ಮರಿಬೇಡಿ. ಮೊದಲನೇದಾಗಿ, ಯೋಗವಾಹಗಳು ಯಾವುವು? ಆ ಮತ್ತು ಇ, ಅಂ ಮತ್ತು ಅಹ, ಐ ಮತ್ತು ಔ, ಯಾವುದು ಅಲ್ಲ. ಉತ್ತರ ಅಂ ಮತ್ತು ಅಹ ಯೋಗವಾಹಗಳು. ಮುದುಕ ಈ ಪದವನ್ನು ಸ್ತ್ರೀಲಿಂಗ ರೂಪಕ್ಕೆ ಪರಿವರ್ತಿಸಿರಿ. ಮುದುಕ, ಮುದುಕಿ, ಅಜ್ಜಿ, ಅಜ್ಜ. ಇಲ್ಲಿ ಮುದುಕ ಅನ್ನುವಂಥದ್ದು ಪುಲ್ಲಿಂಗ ರೂಪ, ಇಲ್ಲಿ ಸ್ತ್ರೀಲಿಂಗ ರೂಪ ಮುದುಕಿ. ಕಾರ್ಯ ಈ ಪದದ ತದ್ಭವ ರೂಪವೇನು? ಕಜ್ಜ, ಕೆಲಸ, ಕಾಯಕ, ಕರ್ಮ. ಉತ್ತರ ಕಾರ್ಯ ತದ್ಭವ ರೂಪ ಕಜ್ಜ. ತಮ್ಮ ಈ ಪದದ ಬಹುವಚನ ರೂಪ ಬರೆಯಿರಿ. ತಮ್ಮಗಳು, ತಮ್ಮ, ತಮ್ಮಂದಿರು, ಅಕ್ಕ. ಇಲ್ಲಿ ತಮ್ಮ ಅನ್ನುವಂಥದ್ದು ಏಕವಚನ ತಮ್ಮ, ಬಹುವಚನ ತಮ್ಮಂದಿರು. ಅವನು ಶಾಲೆಗೆ ಹೋದನು. ಈ ವಾಕ್ಯದಲ್ಲಿ ಸರ್ವನಾಮ ಗುರುತಿಸಿ. ಅವನು ಶಾಲೆಗೆ ಹೋದನು, ಹೋದ. ಉತ್ತರ ಅವನು ಅನ್ನುವಂಥದ್ದು ಸರ್ವನಾಮ ಆಗಿದೆ. ಅವನು ಎಲ್ಲಿಗೆ ಹೋದನು? ಇಲ್ಲಿ ಬಳಕೆಯಾಗಿರುವ ಲೇಖನ ಚಿಹ್ನೆ ಯಾವುದು? ಪೂರ್ಣವಿರಾಮ, ಅಲ್ಪವಿರಾಮ, ಪ್ರಶ್ನಾರ್ಥಕ, ಯಾವುದು ಅಲ್ಲ. ಉತ್ತರ ಪ್ರಶ್ನಾರ್ಥಕ ಚಿಹ್ನೆ. ಇಲ್ಲಿ ಅವನು ಎಲ್ಲಿಗೆ ಹೋದನು, ಇಲ್ಲಿ ಪ್ರಶ್ನಾರ್ಥಕ ಚಿಹ್ನೆ ಬಂದಿದೆ, ಹಾಗಾಗಿ ಉತ್ತರ ಪ್ರಶ್ನಾರ್ಥಕ ಚಿಹ್ನೆ. ನಿನ್ನುಪಕಾರ ಇದು ಯಾವ ಸಂಧಿಗೆ ಉದಾಹರಣೆಯಾಗಿದೆ? ಆಗಮ ಸಂಧಿ, ಲೋಪ ಸಂಧಿ, ಆದೇಶ ಸಂಧಿ, ಎನ್ ಸಂಧಿ. ಉತ್ತರ ಲೋಪಸಂಧಿ. ನಿನ್ನುಪಕಾರ ಲೋಪಸಂಧಿಗೆ ಉದಾಹರಣೆಯಾಗಿದೆ. ವರ್ಣಮಾಲೆಯಲ್ಲಿರುವ ಒಟ್ಟು ಅಕ್ಷರಗಳ ಸಂಖ್ಯೆ ಎಷ್ಟು? 45, 49, 51, 13. ಉತ್ತರ 49 ಒಟ್ಟು ವರ್ಣಮಾಲೆಗಳು. ಮಗ್ಗ ಈ ಪದವನ್ನು ಬಿಡಿಸಿ ಬರೆದಾಗ ಮ ಪ್ಲಸ್ ಅ ಪ್ಲಸ್ ಗ ಪ್ಲಸ್ ಅ, ಮ ಪ್ಲಸ್ ಗ ಪ್ಲಸ್ ಅ, ಮ ಪ್ಲಸ್ ಅ ಪ್ಲಸ್ ಗ ಪ್ಲಸ್ ಗ ಪ್ಲಸ್ ಅ, ಯಾವುದು ಅಲ್ಲ. ಉತ್ತರ ಮಗ್ಗ ಅನ್ನುವಂಥದ್ದು ಒತ್ತಕ್ಷರ, ಗ ಒತ್ತಕ್ಷರ ಬಂದಿದೆ, ಹಾಗಾಗಿ ಮ ಪ್ಲಸ್ ಅ ಪ್ಲಸ್ ಗ ಪ್ಲಸ್ ಗ ಪ್ಲಸ್ ಅ ಇದು ಸರಿಯಾದ ಉತ್ತರ. ರಾಗಿಣಿ ಈ ಪದವು ಯಾವ ನಾಮಪದಕ್ಕೆ ಉದಾಹರಣೆಯಾಗಿದೆ? ಅನ್ವರ್ಥಕ ನಾಮ, ರೂಢನಾಮ, ಅಂಕಿತನಾಮ, ಸರ್ವನಾಮ. ಉತ್ತರ ರಾಗಿಣಿ ಅನ್ನುವಂಥದ್ದು ನಾವುಗಳು ಇಟ್ಟುಕೊಂಡ ಹೆಸರು, ಹಾಗಾಗಿ ಇದು ಅಂಕಿತ ನಾಮಕ್ಕೆ ಉದಾಹರಣೆಯಾಗಿದೆ. ಅವನ ಹತ್ತಿರ 100 ರೂಪಾಯಿಗಳಿವೆ. ಈ ವಾಕ್ಯದಲ್ಲಿಯ ಸಂಖ್ಯಾವಾಚಕವನ್ನು ಗುರುತಿಸಿ ಬರೆಯಿರಿ. ಹತ್ತಿರ 100 ರೂಪಾಯಿ ಅವನ. ಉತ್ತರ 100. ಸಂಖ್ಯೆಗಳನ್ನು ಸೂಚಿಸುವ ಶಬ್ದಗಳಿಗೆ ಸಂಖ್ಯಾವಾಚಕ ಎನ್ನುವರು, ಹಾಗಾಗಿ 100 ಅನ್ನುವಂಥದ್ದು ಸಂಖ್ಯಾವಾಚಕ. ಕನಕದಾಸರ ಗುರುಗಳು ಯಾರು? ಶ್ರೀನಿವಾಸರು, ವ್ಯಾಸರಾಯರು, ತುಳಸಿದಾಸರು, ಯಾವುದು ಅಲ್ಲ. ಉತ್ತರ ವ್ಯಾಸರಾಯರು ಕನಕದಾಸರ ಗುರುಗಳು. ಇವುಗಳಲ್ಲಿ ಗುಂಪಿಗೆ ಸೇರದ ಪದ ಗುರುತಿಸಿ ಬರೆಯಿರಿ. ಆಕಾಶ, ಮೋಡ, ಭಾನು, ನಭ. ಉತ್ತರ ಮೋಡ. ಇಲ್ಲಿ ಆಕಾಶ, ಭಾನು, ನಭ ಇವೆಲ್ಲ ಸಮಾನಾರ್ಥಕ ಶಬ್ದಗಳು, ಹಾಗಾಗಿ ಮೋಡ ಗುಂಪಿಗೆ ಸೇರದ ಪದ.
ಶಕ್ತಿಯೇ ಜೀವನ, ದೌರ್ಬಲ್ಯವೇ ಬಿಟ್ಟ ಸ್ಥಳ. ಜನನ, ಮರಣ, ನಿಶಕ್ತಿ, ಮುಕ್ತಿ. ಉತ್ತರ ಶಕ್ತಿಯೇ ಜೀವನ, ದೌರ್ಬಲ್ಯವೇ ಮರಣ. ಮಳೆಯಲ್ಲಿ ಈ ಪದ ಯಾವ ಸಂಧಿಗೆ ಉದಾಹರಣೆಯಾಗಿದೆ? ಆದೇಶ ಸಂಧಿ, ಲೋಪ ಸಂಧಿ, ಯಕಾರಾಗಮ ಸಂಧಿ. ಉತ್ತರ ಯಕಾರಾಗಮ ಸಂಧಿ. ಮಳೆ ಪ್ಲಸ್ ಅಲ್ಲಿ is equal to ಮಳೆಯಲ್ಲಿ. A plus a is equal to ಯ. ಇಲ್ಲಿ ಯಕಾರ ಆಗಮವಾಗಿದೆ, ಹಾಗಾಗಿ ಇದು ಯಕಾರಾಗಮ ಸಂಧಿಯ ಉದಾಹರಣೆಯಾಗಿದೆ. ವರ್ಣಮಾಲೆಯಲ್ಲಿ ಒಟ್ಟು ಎಷ್ಟು ವಿಧಗಳು? 4, 3, 2, 5. ಉತ್ತರ 3. ಅವು ಸ್ವರಾಕ್ಷರಗಳು, ವ್ಯಂಜನಾಕ್ಷರಗಳು, ಯೋಗವಾಹಗಳು. ಒಟ್ಟು 3 ವಿಧಗಳು ವರ್ಣಮಾಲೆಯಲ್ಲಿ. ಕೆಲಸವನ್ನು ಅಥವಾ ಕ್ರಿಯೆಯನ್ನು ಸೂಚಿಸುವ ಪದಗಳನ್ನು ಡ್ಯಾಶ್ ಎನ್ನುತ್ತಾರೆ. ಕರ್ಮಪದ, ಕರ್ತೃಪದ, ಕ್ರಿಯಾಪದ. ಉತ್ತರ ಕ್ರಿಯಾಪದ. ಕೆಲಸವನ್ನು ಅಥವಾ ಕ್ರಿಯೆಯನ್ನು ಸೂಚಿಸುವ ಪದಗಳನ್ನು ಕ್ರಿಯಾಪದ ಎನ್ನುತ್ತಾರೆ. ಪ್ರಾಣಿಗಳು ಮುಗ್ಧ ಜೀವಿಗಳು. ಇದರಲ್ಲಿ ಗುಣವಾಚಕ ಪದ ಯಾವುದು? ಪ್ರಾಣಿ, ಜೀವಿ, ಮುಗ್ಧ. ಉತ್ತರ ಮುಗ್ಧ. ಗುಣವನ್ನು ಸೂಚಿಸುವುದರಿಂದ ಮುಗ್ಧ ಅನ್ನುವಂಥದ್ದು ಗುಣವಾಚಕ ವಿಶೇಷಣ, ಹಾಗಾಗಿ ಮುಗ್ಧ ಅನ್ನುವಂಥದ್ದು ಗುಣವಾಚಕ ಪದ. ಮನೆಯ ಈ ಪದ ಯಾವ ವಿಭಕ್ತಿ ಪ್ರತ್ಯಯಕ್ಕೆ ಉದಾಹರಣೆಯಾಗಿದೆ? ಷಷ್ಠಿ, ಪ್ರಥಮ, ಚತುರ್ಥಿ, ಸಪ್ತಮಿ, ದ್ವಿತೀಯ. ಉತ್ತರ ಷಷ್ಠಿ ವಿಭಕ್ತಿ ಪ್ರತ್ಯಯಕ್ಕೆ ಉದಾಹರಣೆಯಾಗಿದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ವಿಭಕ್ತಿ ಪ್ರತ್ಯಯಗಳ ಮೇಲೆ ಈಗಾಗಲೇ ವಿಡಿಯೋ ಹಾಕಿದ್ದೀನಿ, ಒಂದ್ಸಲ ಚೆಕ್ ಮಾಡಿ. ಲೈಕ್ ಮಾಡೋದನ್ನು ಮರಿಬೇಡಿ. Thank you for watching.